ದಿಸ್ ಇಸ್ ಅ ಬಿಗ್ ಲೀಫ್ ಫಾರ್ ಆಲ್ ಅ ಫಸ್ಟ್ ಮೈ ಫ್ಯಾಮಿಲಿ ಎಸ್ಪೆಷಲಿ ಆ್ಯಂಡ್ ಮೈ ಫ್ರೆಂಡ್ಸ್ ಸೊ ಹ್ಯರ್ ಬಿ ಆರ್ ಆ್ಯಂಡ್ ಅಫ್ಕೋರ್ಸ್ ಇದ್ರ ಮೇಲೆ ಜಾಸ್ತಿ ಮಾತಾಡೋದಕ್ಕೆ ಆರ್ ಎಫ್ ಆ್ಯಂಡ್ ನೀವು ಇಲ್ಲಿ ಆ್ಯಂಕರ್ ನೀವು ಹೇಳ್ತಾ ಇದ್ರೆ ಈಗ ಹಂಡ್ರೆಡ್ ಮೀಟರ್ಸ್ ಓಡಿಸಿದ್ರೆ ನಿಮಗೆ ಭಾಳ ಖುಷಿ ಆಗ್ತೀರಂತಲ್ವ ಅಲ್ಲ ಮಾಡಿ ಅಷ್ಟೇ ಹೇಳೋಕ್ಕಲ್ಲ ನಾನು ಅದೇ ಲೈನಲ್ಲಿ ಇದ್ದೀನಿ ಅಂತ ಹೇಳಿದ್ರು ಓನರ್ ಆಗಿರ್ಬೋದು ಕಾರ್ ಒಳಗಡೆ ಕೂತ್ಕೊಳ್ಳೋ ಅವಕಾಶ ಇಲ್ಲ ಬಿಕಾಸ್ ಅದಕ್ಕೆಲ್ಲ ಒಂದು ಸಪರೇಟ್ ಲೈಸೆನ್ಸ್ ಇದೆ ಒಂದು ಪ್ರೋಗ್ರಾಮಿಂಗ್ ಟ್ರೈನಿಂಗ್ ಇಯರ್ಸ್ ಅಂಡ್ ಇಯರ್ಸ್ ಆಫ್ ಡೆಡಿಕೇಶನ್ ಬಿಕಾಸ್ ರೇಸಿಂಗ್ ಅಂತ ಬರ್ತಿದ್ದ ಹಾಗೇನೆ ಇಲ್ಲಿ ಬಂದಿರುವಂತ ಕೆಲವು ಮಿತ್ರರಿಗೆ ಗೊತ್ತಿದ್ದ ಇಷ್ಟಪಡ್ತೀನಿ ಇಟ್ ಇಸ್ ನಾಟ್ ದಾಟ್ ನಮ್ಮಲ್ಲಿರುವಂಥ ಒಳ್ಳೆ ಡ್ರೈವರ್ಸ್ ಈ ಕಾರ್ನ ಓಡಿಸ್ಬೋದು ಓಡಿಸಬಹುದು ಪಾರ್ಟಿಸಿಪೇಟ್ ಮಾಡಬಹುದು ಅಂತ ನೋಡೋದು ಹೋಲ್ ಪ್ರಾಸೆಸ್ ಅದಕ್ಕಿಂತ ಚಾಂಪಿಯನ್ಶಿಪ್ ಗೆದ್ದಿರಬೇಕು I a driver's the All that is going to happen and I think uh, this is a process which is new for me and my family also. And uh, I think we will enjoy this. Akhilesh, I wish you all the best. And I am very, very, very happy that we are associated. And uh, don't forget even I am one of the people in the line who would like to drive the car sometime. Alright, so thank thanks, Akhilesh. ವಿಷಯ ಕೆಸಿ ಸಿ ನಡೆಸಿದೀವಿ ಸಿಲ್ ಆಡಿದೀವಿ ಬೆಂಗಳೂರಿಗೆ ಆಡಿದೀವಿ ಕರ್ನಾಟಕಕ್ಕೆ ಕೂಡ ಹೋಗಿ ಕನ್ನಡ ಚಿತ್ರ ಮಾಡಿದ್ವಿ ಬಟ್ ಯಾವತ್ತೋ ಒಂದು ನನ್ನ ಟೀಮಿಗೆ ಕೂಡ ನಾವು ತಗೊಳ್ಳೋ ಟೀಮಿಗೆ ಕೂಡ ಒಂದು ಬೆಂಗಳೂರು ಅಂತ ಒಂದು ಹೆಸರು ಬರುತ್ತೆ ಅಂತ ಅನ್ಕೊಂಡಿರಲ್ಲ ವೆರಿ ವೆರಿ ಹ್ಯಾಪಿ ಅದನ್ನ ನಾವು ಮಾಡ್ತಾ ಇದೀವಿ ಪ್ರೌಡ್ ಆಫ್ ಕೋರ್ಸ್ ನಾನು ಹೇಳಿದಾಗೆ ಡೈಮೆನ್ಷನ್ಸೇ ಬೇರೆ ಇದೆ ನಾವು ಆ್ಯಕ್ಚುಲಿ ಡಿಸ್ಕಷನಿಗೆ ಕುತ್ಮಾಡಾಗ ನಾನು ಅಖಿಲೇಶ್ ನಾವು ಇದನ್ನು ತೊಗೊಳ್ತೀನಿ ಅಂತ ಅನ್ಕೊಂಡಿರಲಿಲ್ಲ ಬಿಕಾಸ್ ಅವರು ನನಗೆ ಅಪ್ರೋಚ್ ಮಾಡಿದ್ದು ಅಟ್ಲೀಸ್ಟ್ ಒಂದು ಫೇಸ್ ಆಫ್ ದ ಟೀಮ್ ಆಗೋದಿಕ್ಕೆ ಬಟ್ ಐ ಥಿಂಕ್ ಐ ಲವ್ ವಾಟ್ ಹಿ ಶೋಡ್ ಐ ಲವ್ ಹಿಷನ್ ಬಿಕಾಸ್ ದಿಸ್ ಇಸ್ ಆಕ್ಚುಲಿ ಅಂಡ್ ಇಂಪಾಸಿಬಲ್ ನಮ್ಮಲ್ಲಿ ಪ್ರೀತಿಯ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ मैं गैलेरी में आपको बंदिरोदा गैलेरी और पार्क नमस्ते वेलकम अ सो फॉर क्रिकेट और सो बहुत ज्यादा बात करता है I'm just very happy actually that we started off a chat but probable arena where the president the and from there we have had a journey and I'm very happy to be here uh um, ಓನರ್ ಆದಂತ ಪ್ರಿಯವರವರೇ ನಿಮ್ಮನ್ನ ನಾವ್ ರೀಪ್ರೆಸೆಂಟ್ ಮಾಡ್ತಾರೆ ಅದಕ್ಕೆ ಥ್ಯಾಂಕ್ ಯು ಬಹಳ ಸೈಲೆಂಟ್ ಆಗಿ ಸೈಡಿಗೆ ಹೋಗಿ ನಮಗೆ ಸಿಕ್ಸ್ ಹಾಕಿದ ಮಾತಾಡೋಕ್ಕೆ ಸ್ಪೋರ್ಟ್ಸ್ ಅನ್ನೋದು ಐ ಥಿಂಕ್ ಐ ಹ್ಯಾವ್ ಆಲ್ವೇಸ್ ಬೀನ್ ವೆರಿ ಹ್ಯಾಪಿಟಿವ್